ಶ್ರೀ ಗುರುಭ್ಯೋ ನಮಃ. ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೆ ತಯೋಷಿತ್ವ ಪ್ರಣಮಾಮಿ ಮುಹುರ್ಮುಹು. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪೂಜ್ಯ ಸ್ವಾಮೀಜಿಯವರು ಮಹತ್ತರವಾದ ಒಂದು ಆಶಯವನ್ನು ಇಟ್ಟುಕೊಂಡು ಈ ರಾಮಕೃಷ್ಣ ವಿದ್ಯಾದೇಗುಲ ಇದನ್ನು ನಿರ್ಮಿಸಬೇಕು. ಸ್ವಾಮಿ ವಿವೇಕಾನಂದರು ಕಂಡ ಕನಸಿನ ಭಾರತದ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯಾಭ್ಯಾಸವಾದ ಒಂದು ವಿದ್ಯಾ ನಿಕೇತನವನ್ನು ಇಲ್ಲಿ ಆರಂಭ ಮಾಡಬೇಕು ಅನ್ನುವ ಸದುದ್ದೇಶದಿಂದ ಇವತ್ತು ಭೂಮಿ ಪೂಜೆಗೆ ನಮ್ಮನ್ನೆಲ್ಲ ಆಹ್ವಾನಿಸಿದ್ದಾರೆ. ಶುಭ ಮುಹೂರ್ತದಲ್ಲಿ ಭೂಮಿ ಪೂಜೆ ಆಗಿದೆ. We want that education by which character is formed, the strength of mind is increased, the intellect is expanded, and by which one can stand on one's own feet. ಒಂದು ವಿದ್ಯಾಭ್ಯಾಸದ ರೂಪರೇಖೆಯನ್ನು ಕೆಲವೇ ಕೆಲವು ಪದಗಳಲ್ಲಿ ನಾವು ನಿಮ್ಮ ಮುಂದೆ ಇಡಬೇಕು ಅಂತಂದರೆ ಸ್ವಾಮಿ ವಿವೇಕಾನಂದರ ಈ ಮಾತಕ್ಕಿಂತ ಬೇರೆ ಇನ್ಯಾವುದೂ ಇಲ್ಲ ಅನಿಸುತ್ತೆ. ಸ್ವಾಮಿ ವಿವೇಕಾನಂದರು ಈ ವಿದ್ಯಾಭ್ಯಾಸಕ್ಕೆ ಇನ್ನೊಂದು ಬಹಳ ಸುಂದರವಾಗಿ ಹೇಳಿದ್ದಾರೆ. ಎಂಥ ವಿದ್ಯಾಭ್ಯಾಸ ಅದು? Man making education, character building education. Man making, ಮನುಷ್ಯನನ್ನು ನಿರ್ಮಾಣ ಮಾಡುವುದು. ನಾವೆಲ್ಲ ಮನುಷ್ಯರಾಗಿದ್ದೀವಿ, ಏನು ನಿರ್ಮಾಣ ಆಗೋದು? ಅಲ್ಲ, ಮನುಷ್ಯತ್ವದಿಂದ ಕೂಡಿರ್ತಕ್ಕಂಥ ವ್ಯಕ್ತಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ವಿದ್ಯಾಭ್ಯಾಸ ಬೇಕು ನಮಗೆ ಅಂತ ಹೇಳಿದ್ರು. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಒಳ್ಳೆ ಜವಾಬ್ದಾರಿಯನ್ನು ಅರಿತ ಒಬ್ಬ ವ್ಯಕ್ತಿತ್ವವನ್ನು, ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಒಂದು ಗುರಿಯನ್ನು, ಉತ್ತಮ ಗುರಿಯನ್ನು ಇಟ್ಟುಕೊಂಡು ಅದಕ್ಕೆ ತಲುಪುವುದಕ್ಕೆ ಪ್ರಯತ್ನಕ್ಕೆ ಬೇಕಾ ಮಾಡತಕ್ಕಂಥ ಒಂದು ಆಶಾ ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳನ್ನು, ಸದ್ವ್ಯಕ್ತಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ವಿದ್ಯಾಭ್ಯಾಸ ಅಂತ ಸ್ವಾಮಿ ವಿವೇಕಾನಂದ. ಇದು ಕೇವಲ ಪರೀಕ್ಷೆಯನ್ನು ಗುರಿಯಾಗಿಟ್ಟು ವಿದ್ಯಾಭ್ಯಾಸ ಬೇಡ. Education is not the amount of information put into the students' brain and run riot on their life. Swami ವಿವೇಕಾನಂತಾರೆ, it is not education. ಯಾವ ವಿದ್ಯಾಭ್ಯಾಸದಿಂದ ಏನೋ ತಲೆಗೆ ತುಂಬಿಸ್ಕೊಂಡ್ಬಿಟ್ಟು ಅಲ್ಲೇ ಗೊಂದಲಮಯವಾಗಿ ಜೀವನಕ್ಕೆ ಅದು ಸಹಾಯಕ್ಕೆ ಬರದೇ ಇರ್ತಕ್ಕಂಥ, ಅದು ಎಕ್ಸಾಮಿನೇಷನ್ ಓರಿಯೆಂಟೆಡ್ ಎಜುಕೇಷನ್ ಅಂತ ಹೇಳ್ತೀನಿ. ನಾ ನಾನು ನಮ್ಮ ಮಂಗಳೂರು ಆಶ್ರಮದಲ್ಲಿ ಸುಮಾರು ಅಲ್ಲೊಂದು ಬಾಲಕಾಶ್ರಮ ಇದೆ, ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿ ಆರಂಭ ಆಗಿದೆ, ಈಗಲೂ ನಡ್ಕೊಂಡು ಹೋಗ್ತಾ ಇದೆ. ಗ್ರಾಮೀಣ ಪ್ರದೇಶದ ಮಕ್ಕಳೆಲ್ಲ ಅಲ್ಲಿ ಬಂದು ವಿದ್ಯಾಭ್ಯಾಸ ಮಾಡ್ತಾರೆ. Hostel, free hostel. S L C ಸಮಯ ಬಂದಿತ್ತು, ನಾನು ವಾರ್ಡನಾಗಿದ್ದೆ ಆವಾಗ, ಸುಮಾರು ಮೂವತ್ತು ವರ್ಷದ ಹಿಂದಿನ ಒಂದು ಮಾತು ಇದೆ, ಒಂದು ಘಟನೆ. ಎಸ್ ಎಲ್ ಸಿ ಅಂತ ಹೇಳಿದಾಗ ಮಕ್ಕಳಲ್ಲಿ ಸಾಮಾನ್ಯವಾಗಿ ಒಂದು ಭಯ ಹುಟ್ಟಿಸ್ಬಿಡ್ತೀವಿ, ಏನು ಎಸ್ ಎಲ್ ಸಿ ಎಕ್ಸಾಮಿನೇಷನ್, ಓ ನಿನ್ನ ಲೈಫೇ ಅದರಲ್ಲಿ ಇದೆ ಅಂತ. ಪಾಪ ಅವ್ರಿಗೆ ಅಲ್ಲಿ ಮೊದಲೇ ಕನಸಿನಲ್ಲೂ ಸಹ ಎಕ್ಸಾಮಿನೇಷನ್ ಅಂತ ಅವರು ಮರುಗಳಿಸ್ತಕ್ಕಂಥ ಪರಿಸ್ಥಿತಿ ತಂದಾಕ್ತೀವಿ. ಅದ್ರ ಬದಲಾಗಿ ಆ ಮಕ್ಕಳಿಗೆ ಏನು ಹೆದರಬೇಡಪ್ಪ, ಮೊದಲೆಲ್ಲ ಓದ್ಬಿಡು, ಆಮೇಲೆ ಯಾವ ಸುಲಭ ಆಗಿದೋ ಅದು ಬರೀ ಅಂತ ಹೇಳಿ ಬೆನ್ನು ತಟ್ಟಿ ಧೈರ್ಯ ತುಂಬಿ ಅವರಿಗೆ ಶಾಲೆಗೆ ಕಲಿಸೋದಕ್ಕೆ, ಎಕ್ಸಾಮಿನೇಷನ್ಗೆ, ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಕಲಿಸೋದಕ್ಕೆ ಅವರನ್ನು ಗೇಟ್ ತನಕ ಹೋಗ್ತಾ ಇದ್ದೆ. ಅವ್ರು ವಾಪಸ್ ಬರುವಾಗ ಅಲ್ಲೇ ಗೇಟ್ ಹತ್ರ ನಿಂತ್ಬಿಟ್ಟು ಎಕ್ಸಾಮಿನೇಷನ್ ಮುಗಿಸಿ ನಾವು ಅವ್ರು ಕೇಳ್ತಾ ಇದ್ದೆ, ಹೇಗಿತ್ತಪ್ಪ ಪರೀಕ್ಷೆ ಅಂತ. ಆ ಹುಡುಗ ಹೇಳ್ತಿದ್ದ, ಸ್ವಾಮೀಜಿ ಚೆನ್ನಾಗಿತ್ತು ಅಂತ. ನೀವು ಮಕ್ ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಮಕ್ಕಳ ಮುಖ ನೀವು ಮೊದಲನೇ ದಿವಸ ನೋಡಬಾರ್ದು, ಲಾಸ್ಟ್ ಡೇ ನೋಡಬೇಕು. ಯಾಕೆ ಅಂತಂದರೆ ಎಕ್ಸಾಮಿನೇಷನ್ ಮುಗೀತು ಅಂಥೇಳಿ ತಲೆ ಮೇಲೆ ಐವತ್ತು ಕೆ ಜಿಯ ಭಾರದ ಒಂದು ಹೊರೆಯನ್ನು ಹೊತ್ತಿರ್ತಲ್ಲ, ಅದನ್ನು ಕೆಳಗಡೆ ಹಾಕಿದಾಗ ಎಷ್ಟು ನಿರಾಳವಾಗ್ತಾರೋ ಅದೇ ರೀತಿ ಆ ಮಕ್ಕಳು ಓಡೋಡಿ ಬರ್ತಾ ಇರ್ತಾರೆ. ಒಬ್ಬ ಹುಡುಗ ಹಾಗೆ ಬರ್ತಾ ಇರೋ ಒಬ್ಬ ಹುಡುಗನ ಕೇ ಕರೆದು ಕೇಳಿದೆ ನಾನು, ನಾವು ಓಡೋಡಿ ಬರ್ತಾ ಇದ್ದ, ಯಾಕೆಂದರೆ ಒಂದು ತಿಂಗಳಿಂದ ಕ ಆ ಕ್ರಿಕೆಟ್ ಆಡಿರಲಿಲ್ಲ, ಕ್ರಿಕೆಟ್ ಆಡ್ಬೋದಲ್ಲ ಇವತ್ತು ಅಂತ. ಎನಿಹೌ ಬರ್ತಾ ಇದ್ದ, ಅವ್ನು ಕೇಳಿದೆ, ಏನಪ್ಪ ಹೇಗಿತ್ತು ಪರೀಕ್ಷೆ ಅಂತ. ಅವನು ಅವಸರದಲ್ಲಿದ್ದಂದ, ಚೆನ್ನಾಗಿ ಸಮಯ ಸುಲಭ ಇತ್ತು ಅಂತ. ನಾನು ತಮಾಷೆ ಕೇಳಿದೆ, ಸುಲಭ ಇದ್ದಿದ್ದು ಅದು ಪ್ರಶ್ನೆ ಪತ್ರ ಓದೋದಕ್ಕೋ ಅಥವಾ ಬರೆಯೋದಕ್ಕೋ ಅಂತ. ಇಲ್ಲ ಇಲ್ಲ ಸ್ವಾಮಿ ಬರೆಯೋದಕ್ಕೆ. ಹೇಗೆ ಬರ್ದೆ ಅಂತ ಅವನೊಂದು ಉತ್ತರ ಕೊಟ್ಟ ನೋಡಿ, ಈಗಲೂ ನನಗೆ ಅದು ತಲೆಯಲ್ಲಿ ಮರುಕಳಿಸ್ತಾ ಇದೆ. ಅವನಿಗೆ ಅದೇನು ಸ್ವಾಮೀಜಿ ಬರೆದು ಬಿಟ್ಟು ಬಂದೆ ಅಂತ.
ಅರ್ಥ ಆಯ್ತಲ್ಲ? ಬರೆದು ಅಲ್ಲಿ ಬಿಟ್ಟು ಬಂದು ಇನ್ನು ಜೀವನಕ್ಕೆ ಬೇಕಾಗಿಲ್ಲ ಇದು ಅಂತ. ಆ ರೀತಿ ವಿದ್ಯಾಭ್ಯಾಸ ಆಗಬಾರದು ಅನ್ನುವ ಉದ್ದೇಶದಿಂದ ಒಬ್ಬ ವ್ಯಕ್ತಿಯಲ್ಲಿ ಮಕ್ಕಳಲ್ಲೇ ಒಂದು ಗುರಿಯನ್ನು ನಾವು ಇಡಬೇಕು, ಕೊಡಬೇಕಂತ. ನೀನು ಹೀಗಾಗಬೇಕು, ಈ ರೀತಿಯ ವ್ಯಕ್ತಿ ಆಗಬೇಕು ಅಂಥೇಳಿ ಅವ್ನಿಗೆ ಗುರಿ ಕೊಡಬೇಕು. ಅವನಿಗೆ ಏನು ನೀನು ಅಚೀವ್ ಮಾಡಬೇಕು, ಈ ಥರ ನೀನು ಆಗಬೇಕು, ನಿನ್ನ ಕೆಪಾಸಿಟಿಗೆ ಅನುಗುಣವಾಗಿ ನಿನ್ನಲ್ಲಿ ಒಳಗಡೆ ಇರ್ತಕ್ಕಂಥ ಪ್ರತಿಭೆಗಳು ಏನಿದೆ ಅದನ್ನು ಉಪಯೋಗಿಸಿ ನೀನು ಮುಂದೆ ಬರಬೇಕು. ಎಲ್ಲರೂ ಸಹ ಇಂಜಿನಿಯರ್ ಆಗಲ್ಲ, ಆಗೋಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಸಹ ಡಾಕ್ಟ್ರ್ ಆಗೋಕ್ಕೆ ಸಾಧ್ಯನೂ ಇಲ್ಲ. ಹಾಗಾಗಿ ಅವರವರ ಒಳಗಡೆ ಏನು ಪ್ರತಿಭೆ ಇದೆ ಆ ಪ್ರತಿಭೆಯನ್ನು ನಾವು ಗುರುತಿಸ್ಬಿಟ್ಟು ಅದನ್ನು ಪೋಷಿಸಿ ಅದನ್ನು ಮುಂದೆ ಬರುವ ಹಾಗೆ ಮಾಡಬೇಕು. ನಮ್ಮ ಆಶ್ರಮದಲ್ಲಿ ಒಬ್ಬ ರಾಮ್ ಅವನು ರಾಮ್ ಪ್ರಸಾದ್ ಅಂತ ಹುಡುಗ ಇದ್ದ, ಬಂಟ್ವಾಳದ. ಒಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ಯಾವ ಒಂದು ಪ್ರತಿಭೆ ಇದೆ ಆ ಪ್ರತಿಭೆಯನ್ನು ಗುರುತಿಸಿ ಅದು ಅವನಿಗೂ ಒಳ್ಳೇದಾಗಬೇಕು, ಸಮಾಜಕ್ಕೂ ಸಹ ಒಳ್ಳೇದಾಗಬೇಕು ಅಂಥ ವಿದ್ಯಾಭ್ಯಾಸನ ಕೊಡಬೇಕಾಗದೆ. ಹಾಗೆ ಆಗಬೇಕು ಅಂತ ಇದ್ದರೆ ಆ ಹುಡುಗನಲ್ಲಿ ಆತ್ಮವಿಶ್ವಾಸ ಬೇಕು. ನಾನು ಮುಂದೆ ಬರ್ತೀನಿ ಅನ್ನುವ ಆತ್ಮವಿಶ್ವಾಸನ ತುಂಬಿಸ್ಬೇಕು. ಅಯ್ಯೋ ನಿನ್ಗೆ ಅವ್ನು ನೋಡು, ಅವ್ನು ನೋಡು, ಅವನು ಇಂಜಿನಿಯರ್ ಆಗಿದ್ದಾನೆ ನೋಡು, ಅವನು ಹಾಗಾಗಿದ್ದಾನೆ ಹೇಗೆ ಅಂತ ಹೇಳಬಾರ್ದು. ಹಾಗೆ ಹೇಳಿದ್ರೆ ಅವನಲ್ಲಿರ್ತಕ್ಕಂಥ ಎಲ್ಲ ಉತ್ಸಾಹ ಕಡಿಮೆ ಆಗೋಗುತ್ತೆ. ಹಾಗಾಗಿ ಆ ವ್ಯಕ್ತಿಯಲ್ಲಿ, ಆ ಮಗುವಿನಲ್ಲಿರ್ತಕ್ಕಂಥ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು ಅಂತ ಇದು ಬೇಕು ನಮಗೆ. ಅದಾಗಬೇಕು ಅಂತಿದ್ದರೆ ಅದಕ್ಕೆ ಬೇಕಾದ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಅದನ್ನೇ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಸ್ವಾಮೀಜಿಯವರು ಹೇಳಿದ್ರು. ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳಿದ್ರು. ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳಿದ್ರು. ಆ ಸ್ಕಿಲ್ ಡೆವಲಪ್ಮೆಂಟ್ ಅಂತಂದ್ರೇನು? ಅವನ ಒಳಗಡೆ ಇರ್ತಕ್ಕಂಥ ಯಾವ ಪ್ರತಿಭೆ ಇದೆ ಅದನ್ನು ಆ ಬೆಳೆಸುವ ಒಂದು ಪರಿಸರ ಇರ್ತಕ್ಕಂಥದ್ದು ಅಂಥದ್ದು ಬೇಕಾಗಿದೆ ಮೊದಲನೇದು. ಎರಡನೇದು, ಒಂದು ಅತ್ಯಂತ ದುಃಖದ ಸಂಗತಿ ಅಂತಂದರೆ ನಮ್ಮ ವಿದ್ಯಾಭ್ಯಾಸದಲ್ಲಿ, ನಾನು ಯಾರನ್ನೂ ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ದೊಡ್ಡ ಅಂತಂದರೆ ನಮ್ಮ ವಿದ್ಯಾ ನಮ್ಮ ವಿದ್ಯಾಭ್ಯಾಸದಲ್ಲಿ ಒಬ್ಬ ವ್ಯಕ್ತಿಗೆ ಏನೆಲ್ಲ ಜವಾಬ್ದಾರಿಗಳಿದೆ ಅಂತ ನಾವು ಹೇಳ್ಕೊಟ್ಟಿದ್ದೀವ ಎಲ್ಲ ರೀತಿಯ ನಮ್ಮ ಪುಸ್ತಕದಲ್ಲಿ? ಇಲ್ವೇ ಇಲ್ಲ. ಏನು ಜವಾಬ್ದಾರಿ ಇದೆ ಒಬ್ಬ ಒಬ್ಬ ಮನುಷ್ಯನಾದ ಮೇಲೆ ಅವನಿಗೇನು ಜವಾಬ್ದಾರಿ ಇದೆ? ಎಲ್ಲೂ ಇಲ್ಲ, ಅವನಿಗೆ ಹೇಳ್ಕೊಟ್ಟೇ ಇಲ್ಲ ನಾವು, ಜವಾಬ್ದಾರಿ ಇಲ್ಲ. ಆಮೇಲೆ ಹೇಳ್ತಾರೆ ಹಾಳ ಹೋದರು, ಆ ಯಂಗ್ಸ್ಟರ್ಸ್ ಎಲ್ಲ ಹಾಳಾಗಿ ಹೋದರು ಅಂತ. ಕಾರಣಕ್ಕೆ ಫೌಂಡೇಶನ್ನೇ ಸರಿ ಹಾಕಿಲ್ಲ ನಾವು. ಏನು ಜವಾಬ್ದಾರಿ ಇದೆ ಒಬ್ಬ ವ್ಯಕ್ತಿಗೆ? ಸ್ವಾಮಿ ವಿವೇಕಾನಂದರು ನಮಗೆ ನಮ್ಮ ರಾಮಕೃಷ್ಣ ಮಠ ಮತ್ತು ಮಿಷನಿಗೆ ಒಂದು ಧ್ಯೇಯವಾಕ್ಯವನ್ನು ಕೊಟ್ಟಿದ್ದಾರೆ, ಆತ್ಮನೋ ಮೋಕ್ಷಾರ್ಥಂ ಜಗದ್ಧಿತಾಯ ಚ ಅಂತ. ಆತ್ಮನೋ ಮೋಕ್ಷಾರ್ಥಂ, ನಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ಶಕ್ತಿಗಳನ್ನು ಉಪಯೋಗಿಸಿ ನಮ್ಮ ಜೀವನದ ಗುರಿಯಾಗಿರ್ತಕ್ಕಂಥ ಏನು ಶಾಂತಿ ಇತ್ಯಾದಿಗಳನ್ನು ಗಳಿಸ್ತಕ್ಕಂಥದ್ದು. ಅದನ್ನು ವಿದ್ಯಾಭ್ಯಾಸಕ್ಕೆ ತೊಗೊಂಬಬೇಕು ಅಂತಿದ್ದರೆ ಅದು ನಮ್ಮ ಒಳಗಡೆ ಇರ್ತಕ್ಕಂಥ ಶಕ್ತಿಗಳೇ ಆದ ಮನಸ್ಸು, ಬುದ್ಧಿ, ಭಾವನೆಗಳು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಅದನ್ನು ಪರಿಶುದ್ಧಗೊಳಿಸಿ ಪರಿಶುದ್ಧಗೊಳಿಸಿಬಿಟ್ಟು ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ವ್ಯಕ್ತಿತ್ವ ನಿರ್ಮಾಣವೇ ವಿದ್ಯಾಭ್ಯಾಸದ ಗುರಿ ಅಂತ ಸ್ವಾಮಿ ವಿವೇಕಾನಂದರು. ವ್ಯಕ್ತಿತ್ವ ನಿರ್ಮಾಣ. ಸ್ವಾಮಿ ವಿವೇಕಾನಂದರು ನಮಗೆ ನಮ್ಮ ರಾಮಕೃಷ್ಣ ಮಠ ಮತ್ತು ಮಿಷನಿಗೆ ಒಂದು ಧ್ಯೇಯವಾಕ್ಯವನ್ನು ಕೊಟ್ಟಿದ್ದಾರೆ. ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅಂತ. ಆತ್ಮನೋ ಮೋಕ್ಷಾರ್ಥಂ, ನಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ಶಕ್ತಿಗಳನ್ನು ಉಪಯೋಗಿಸಿ ನಮ್ಮ ಜೀವನದ ಗುರಿಯಾಗಿರ್ತಕ್ಕಂಥ ಏನು ಶಾಂತಿ ಇತ್ಯಾದಿಗಳನ್ನು ಗಳಿಸ್ತಕ್ಕಂಥದ್ದು. ಅದನ್ನು ವಿದ್ಯಾಭ್ಯಾಸಕ್ಕೆ ತೊಗೊಂಬಬೇಕು ಅಂತಿದ್ದರೆ ಅದು ನಮ್ಮ ಒಳಗಡೆ ಇರ್ತಕ್ಕಂಥ ಶಕ್ತಿಗಳೇ ಆದ ಮನಸ್ಸು, ಬುದ್ಧಿ, ಭಾವನೆಗಳು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಅದನ್ನು ಪರಿಶುದ್ಧಗೊಳಿಸಿ ಪರಿಶುದ್ಧಗೊಳಿಸಿಬಿಟ್ಟು ನಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ವ್ಯಕ್ತಿ ನಮ್ಮ ಸಮಾಜದಲ್ಲಿ ಆ ಅದು ಯಾವುದು ಒಳಿತು ಯಾವುದು ಕೆಟ್ಟದು ಅನ್ನುವುದನ್ನು ಮಕ್ಕಳಿಗೆ ತಾನಾಗೆ ಅರ್ಥ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆನೇ ಇಲ್ಲ ನಮ್ಮಲ್ಲಿ. ಹಾಗಾಗಿ ಆ ಜವಾಬ್ದಾರಿಯಲ್ಲಿ ಮೊದಲನೇ ಜವಾಬ್ದಾರಿ ಏನು ಅಂತಂದರೆ ತನ್ನ ವ್ಯಕ್ತಿತ್ವವನ್ನು ವಿಕಸನಗೊಳಿಸ್ತಕ್ಕಂಥದ್ದು. ಅದು ಹೇಗೆ? ವಿವೇಕ ಬುದ್ಧಿಯನ್ನು ಬೆಳೆಸಿಕೊಂಡು ಅವನು ಉತ್ತಮವಾಗಿರ್ತಕ್ಕಂಥ ಗುಣವನ್ನು ಹೊಂದಿರತಕ್ಕಂಥ ತನ್ನ ಅರಿವು ಅರಿತಿರ್ತಕ್ಕಂಥ ವ್ಯಕ್ತಿಯನ್ನಾಗಿ ಮೊದಲನೇ ಮಾಡ್ತಕ್ಕಂಥದ್ದು ಮೊದಲನೇ ವ್ಯಕ್ತಿತ್ವ ನಿರ್ಮಾಣ. ಎರಡನೇದು ಎರಡನೇದೊಂದು ಜವಾಬ್ದಾರಿ ಇದೆ, ಅದು ಕುಟುಂಬದ ಮೇಲೆ ಒಂದು ಜವಾಬ್ದಾರಿ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ, ಪ್ರತಿಯೊಬ್ಬ ವಿದ್ಯಾವಂತನಿಗೂ ಸಹ ಕುಟುಂಬದ ಮೇಲೆ, ತನ್ನ ಕುಟುಂಬದ ಮೇಲೆ ಒಂದು ಜವಾಬ್ದಾರಿ ಇದೆ. ತಂದೆ ತಾಯಿಗಳನ್ನು ನೋಡ್ಕೊಳ್ಳೋದು, ಮುಂಚೆಲ್ಲ ನೆಂಟರಿಷ್ಟನ್ನು ಜೊತೆಗೆ ಬೆರೆಯುವುದು, ಇದೆಲ್ಲ ಇತ್ತು. ಸಮಾಜದಿಂದ ನಾವು, ಸಮಾಜದ ಜನರಿಂದ ನಾವು ನಮ್ಮ ಜೀವನಕ್ಕೆ ಬೇಕಾಗತಕ್ಕಂಥ ಎಲ್ಲವನ್ನು ತಗೊಂಡ ಮೇಲೆ ವಾಪಸ್ಸು ಕೊಡೋದು ಒಂದು ಋಣ ನಮ್ಮ ಮೇಲಿದೆ. ಆ ಋಣವನ್ನು ತೀರಿಸ್ಬೇಕು. ಹೇಗೆ ತೀರಿಸೋದು? ಉತ್ತಮವಾಗಿರ್ತಕ್ಕಂಥ ಪ್ರಜೆಯಾಗಿ, ಉತ್ತಮವಾದ ಪ್ರಜೆಯಾಗಿ ಮತ್ತು ನಾ ಮಾಡ್ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಜೀವಿಸುವುದನ್ನು ಕಲಿಬೇಕು. ಮೊದಲು ಪ್ರಾಮಾಣಿಕವಾಗಿ ಜೀವಿಸುವುದನ್ನು ಕಲಿಬೇಕು. ನಮ್ಮ ಸಂಸ್ಕೃತಿಯನ್ನು, ನಮ್ಮ ರಾಷ್ಟ್ರವನ್ನು ಪ್ರೀತಿಸುವುದು ಸಹ ನಿಜವಾಗಲೂ ಸಹ ಅದು ಒಂದು ನಮ್ಮ ಕೊಡ್ತ ವಾಪಸ್ ಕೊಡ್ತಕ್ಕಂಥ ಋಣವನ್ನು ತೀರಿಸ್ತಕ್ಕಂಥದ್ದು. ರಾಷ್ಟ್ರ ರಾಷ್ಟ್ರ ಅಂದಿದೆ, ಆ ರಾಷ್ಟ್ರದ ಮೇಲೆ ನಮ್ಮದು ಅಭಿಮಾನ ಇರಬೇಕು, ಸಂಸ್ಕೃತಿಯನ್ನು ಬೆಳೆಸಬೇಕು, ಉಳಿಸಬೇಕು. ಇದೆಲ್ಲವೂ ನಮ್ಮ ಜವಾಬ್ದಾರಿ. ನನ್ನದು ಅನ್ನುವ ಭಾವ, ಐಡೆಂಟಿಫಿಕೇಷನ್ ಅಂತೇಳಿ. ಐಡೆಂಟಿಫಿಕೇಷನ್ ಮೊದಲು ರಾಷ್ಟ್ರದ ಪ್ರಜೆ ಆಗು, ನಂತರ ವಿಶ್ವದ ಪ್ರಜೆ ಆಗು.
ಎರಡೂ ಬೇಕು, ರಾಷ್ಟ್ರದ ಬೇಕು, ವಿಶ್ವದ ಪ್ರಜೆ ಆಗಬೇಕು. ಇದೆಲ್ಲವೂ ಸಹ ವಿದ್ಯಾಭ್ಯಾಸದ ಮುಖ್ಯವಾಗಿರ್ತಕ್ಕಂಥ ಅಂಶ. ಅದನ್ನೇ ಸ್ವಾಮೀಜಿಗಳು ಸಂಸ್ಕೃತವನ್ನು ಇಲ್ಲಿ ಮಾಡುವ ಭಾಷೆಯಾಗಿ ಮಾಡಬೇಕು ಅಂತ. ಎಂಥ ಸಂಪತ್ತು ಸಂಪತ್ತಿದೆ ಸಂಸ್ಕೃತ ಬಲ್ಲವರ ಭಾಷೆ ಇದೆ ನೋಡಿ, ಅದು ಎಷ್ಟು ಪರಿಶುದ್ಧವಾಗಿರುತ್ತೆ ನೋಡಿದರೆ ಕೇಳಿಬೇಕಾದ್ರೆ. ಭಾಷಾ ಪರಿಶುದ್ಧತೆ ಎಷ್ಟು ಆಳವಾಗಿರ್ತಕ್ಕಂಥ ಜ್ಞಾನ ಆ ಸಂಸ್ಕೃತ ಸಾಹಿತ್ಯದಲ್ಲಿದೆ. ಅಂಥ ಒಂದು ಸಂಸ್ಕೃತಿಯನ್ನು ಕೊಡಬೇಕು, ಸಂಸ್ಕಾರವನ್ನು ಕೊಡಬೇಕು, ಉತ್ತಮ ಪ್ರಜೆಯನ್ನು ನಿರ್ಮಾಣ ಮಾಡಬೇಕಾಗ ಬೇಕಾಗಿರ್ತಕ್ಕಂಥ ಎಲ್ಲವನ್ನೂ ಅದು ಕೊಡಬೇಕು. ಸ್ವಾಮಿ ವಿವೇಕಾನಂದರು ಯಾವುದನ್ನು ಕೊಡಬೇಕು ಅಂತ ಹೇಳಿದ್ರು, ಜೀವನದಲ್ಲಿ ತೋರಿಸ್ಕೊಟ್ರು. ಅಂಥ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನೋ ಮಹತ್ತರವಾದ ಒಂದು ಉದ್ದೇಶ ಇಟ್ಟುಕೊಂಡು ಸ್ವಾಮೀಜಿಯವರು ಒಬ್ಬರೇ ಇರೋದು, ಸ್ವಾಮೀಜಿಯಲ್ಲಿ ಆಶ್ರಮದಲ್ಲಿ ಒಬ್ಬರೇ ಇರೋದು, ಆದರೂ ಎಷ್ಟು ಕೆಲಸ ಮಾಡ್ತಾರೆ ನೋಡಿ. ಅವರು ಅಂಥ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಉತ್ತಮವಾಗಿರ್ತಕ್ಕಂಥ ರಾಮಕೃಷ್ಣ ವಿದ್ಯಾ ದೇಗುಲವನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ. ನಂಗೆ ಸಂತೋಷ ಆಗಿದ್ದು ಆ ಪದವೇ ವಿದ್ಯಾ ದೇಗುಲ. ಇದು ಸ್ಕೂಲಲ್ಲ, ದೇಗುಲ, ದೇವಸ್ಥಾನ. ಎಲ್ಲಿ ವಿದ್ಯೆ ಸರಸ್ವತಿಯನ್ನು ಆರಾಧಿಸ್ತಕ್ಕಂಥ, ಸಂಸ್ಕಾರದ ರೂಪ ಆಗಿರ್ತಕ್ಕಂಥ ಆ ಸಂಸ್ಕೃತಿಯನ್ನು ಕೊಡ್ತಕ್ಕಂಥ ದೇಗುಲ ಆಗಬೇಕು ಅಂತ ಶ್ರದ್ಧೆ ಇರಬೇಕು ಆ ಮಕ್ಕಳಲ್ಲಿ. ಆ ಶ್ರದ್ಧೆಯನ್ನು ಮೂಡಿಸ್ತಕ್ಕಂಥ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಸ್ವಾಮೀಜಿಯವರು ಈ ಅತ್ಯಂತ ಸುಂದರವಾದ ಈ ಸಹ್ಯಾದ್ರಿಯ ಮಡಿಲಿನಲ್ಲಿ ಮೇಲೆ ಇಲ್ಲಿ ಒಂದು ಭವ್ಯವಾದ ಒಂದು ದೇಗುಲ, ವಿದ್ಯಾ ದೇಗುಲವನ್ನು ನಿರ್ಮಾಣ ಮಾಡೋದಕ್ಕೆ ಅವರು ಈಗ ಜವಾಬ್ದಾರಿ ಹೊತ್ಕೊಂಡಿದ್ದಾರೆ. ಆ ಜವಾಬ್ದಾರಿಯನ್ನು ನೀವೆಲ್ಲರೂ ಸಹ ಆ ಜವಾಬ್ದಾರಿಗೆ ನೀವು ಸಹ ಹೊತ್ಕೊಬೇಕು, ಅವರಿಗೆ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಶ್ರೀರಾಮಕೃಷ್ಣರ, ಶ್ರೀಮಾತೆ ಶಾರದಾದೇವಿಯರ, ಸ್ವಾಮಿ ವಿವೇಕಾನಂದರ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಜಗನ್ಮಾತೆ ರಾಜರಾಜೇಶ್ವರಿಯ ಪೂರ್ಣವಾಗಿರ್ತಕ್ಕಂಥ ಕೃಪೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಉತ್ತಮವಾಗಿರ್ತಕ್ಕಂಥ ಪ್ರಜೆಗಳು ಇಲ್ಲಿ ಮೂಡಿ ಬರಲಿ, ಒಂದು ಆದರ್ಶವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ ಆಗಲಿ ಅಂತ ಹೃತ್ಪೂರ್ವಕವಾಗಿ ಭಾವಿಸುತ್ತಾ ಪ್ರಾರ್ಥಿಸುತ್ತಾ ಶುಭಂ ಭವತು. ಜಯ ರಾಮಕೃಷ್ಣ.